ಗಂಡ ಹೆಂಡತಿ ಜಗಳ ಆಡ್ತಾರೆ, ರಾತ್ರಿ ಹೊತ್ತು ಸ್ವಲ್ಪ ಮಲ್ಕ. ಒಂದು ಗಾದೆ ಇದೆ ನಮ್ಮ ಕಡೆ ಹಳ್ಳಿನಲ್ಲಿ, ನಮ್ಮೂರು ನಮ್ಮ ಕಡೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋವರಿಗೆ ಅಂತ ಒಂದು ಗಾದೆ ಇದೆ ಅಲ್ವಾ? ಅದನ್ನೇ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ತೋರಿಸೋದು ಟಿವಿನಲ್ಲಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಈ ಪತ್ರಿಕೋದ್ಯಮದ ಕೆಲಸ ಮಾಡೋರಿಗೆ, ಯಾವಾಗಲೂ ಈಗ ಕಂದಾಚಾರಗಳನ್ನು ಮೌಢ್ಯಗಳನ್ನು ಬಿತ್ತಕ್ಕಂಥ, ಅದಕ್ಕೆ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಈಗ ಒಂದು ಸಾರಿ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತ್ಬಿಟ್ಟಿತ್ತು, ನಿಮಗೆಲ್ಲ ಗೊತ್ತಿದೆಯಲ್ಲ? ಕಾರ್ ಮೇಲೆ ಅದು ಪಾಪ ಅದಕ್ಕೇನೋ ಕಾಯಿಲೆ ಬಂದಿತ್ತು ಏನೋ, ಬಂದು ಕೂತ್ಕೊಬಿಟ್ಟಿತ್ತು ಅದು, ಅಥವಾ ಆಕಸ್ಮಿಕವಾಗಿ ಬಂದು ಕೂತ್ಕೊಂಡಿರ್ಬೋದು ಕಾಗೆ. ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತ್ಕೊಂಡಿದೆ, ಅದರಿಂದ ಅವನ ಅಧಿಕಾರ ಹೋಗ್ಬಿಡ್ತದೆ ಅಂತ ಹೇಳಿದ್ರು. ಅದು ಏನು ಒಂದು ಚರ್ಚೆ, ಒಂದು ವಾರ ಚರ್ಚೆ. ಕೆಲವರು ವಾದ ಏನು ಗೊತ್ತಾಗೋದು ಮಾಡ್ತಾ ಇದ್ದದು, ಸಿದ್ದರಾಮಯ್ಯನವರು ಹಿಂಗೆ ಜನವರಿ ತಿಂಗಳಿರ್ಬೇಕು ಅನ್ನೋ ಕಾಣಿಸುತ್ತೆ, ಈ ಬಜೆಟ್ ಅನ್ನ ಮಂಡಿಸ್ತಾರೆ, ಮಂಡಿಸಿದ ಮೇಲೆ ಅಧಿಕಾರ ಹೋಗ್ಬಿಡ್ತದೆ ಅಂತ ಹೇಳೋದು. ಇನ್ನು ಕೆಲವರು ಬಜೆಟ್ನೇ ಮಂಡಿಸಕ್ಕಾದಿಲ್ಲ, ಅದಕ್ಕಿಂತ ಮುಂಚಿತವಾಗಿ ಅಧಿಕಾರ ಹೋಗ್ಬಿಡ್ತದೆ ಅಂತ. ಅದಾದ್ಮೇಲೆ 2 ವರ್ಷ ಇದ್ದೆ ನಾನು. ಇದು ಏನು ಒಂದು ವಾರ ಚರ್ಚೆ.
ಚಾಮರಾಜನಗರ ಒಂದು, ಇದು ಒಂದು.
ಆಮೇಲೆ ಚಾಮರಾಜನಗರಕ್ಕೆ ಕೆಲವರೆಲ್ಲ ನಮ್ಮ ಸೋಷಲಿಸ್ಟ್ JH ಪಟೇಲರು ಇದ್ರಲ್ಲ, ಅವರು ನಾವು ಜಿಲ್ಲೆಗಳು ಹೊಸ ಜಿಲ್ಲೆಗಳನ್ನೆಲ್ಲ ಮಾಡಿದ್ದೆವು. ಆ ಹೊಸ ಜಿಲ್ಲೆಗಳನ್ನ ಮಾಡಿದಾಗ ನಾನು ರಾಚಯ್ಯನವ್ರು ಬದುಕಿದ್ರು, ಆಗ ಬಿ ರಾಚಯ್ಯನವರು ಬದುಕಿದ್ರು. ಬಿ ರಾಚಯ್ಯನವರು, ನಾನು ಚಾಮರಾಜನಗರಕ್ಕೆ ಹೋದ, ನಾನು ಮಂತ್ರಿಯಾಗಿದ್ದೆ, ಬಿ ರಾಚಯ್ಯನವರು ಮಂತ್ರಿಯಾಗಿದ್ದರು. ಇವರು ವಾಟಾಳ್ ನಾಗರಾಜ್ ಇದಾರಲ್ಲ, ಚಾಮರಾಜನಗರಕ್ಕೆ ಹೋದ್ರೆ ಅಧಿಕಾರ ಹೋಗ್ಬಿಡ್ತದೆ ಅಂತೇಳಿ JH ಪಟೇಲರನ್ನ ಮಾದೇಶ್ವರನ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ಬಿಟ್ರು. ಏನು ಅದು ಒಂದು ದೊಡ್ಡ ಸುದ್ದಿ, ಮಾದೇಶ್ವರನ ತಪ್ಪಲಲ್ಲಿ ಜಿಲ್ಲೆಯನ್ನ ಉದ್ಘಾಟನೆ ಮಾಡಿದ್ರು ಅಂತೇಳಿ. ಶ್ರೀನಿವಾಸ ಹೋಗಿರ್ಬೇಕು ಅನ್ನೋ ಕಾಣಿಸುತ್ತೆ, ಹೋಗಿದ್ರ? ನೀವು ಹೇಳಲಿಲ್ಲ.
ಯಾಕಂದ್ರೆ ಜೆ.ಎಚ್. ಪಟೇಲ್ ಜೊತೆ ಚೆನ್ನಾಗಿದ್ರು, ಎಲ್ಲ ಕಡೆ ಹೋಯ್ತಿದ್ರು, ಅವರು ಕೂಡ ಹೇಳಿಲ್ಲ. ಜೆ.ಎಚ್. ಪಟೇಲ್ ಅಂತವರು ಕೂಡ ವಾಟಾಳ್ ನಾಗರಾಜ್ ಅವರ ಮಾತುಗಳಿಗೆ ಬಲಿಯಾಗ್ಬಿಟ್ರು ಪಾಪ. ನಾನು ರಾಚಯ್ಯನವರು ಹೋಗಿ, ನಾವು ಮೈಸೂರು ಜಿಲ್ಲೆಯಲ್ಲಿ ಇತ್ತಲ್ಲ, ಚಾಮರಾಜನಗರ ಜಿಲ್ಲೆ, ಮೈಸೂರು ಚಾಮರಾಜನಗರ ಎರಡು ಒಂದೇ ಇದ್ದು, ಯುನೈಟೆಡ್ ಡಿಸ್ಟ್ರಿಕ್ಟ್ ಆಗ. ಆಮೇಲೆ ಅದನ್ನು ಚಾಮರಾಜನಗರನೇ ಪ್ರತ್ಯೇಕ ಮಾಡೋದು, ಚಾಮರಾಜನಗರ ಜಿಲ್ಲೆ ಆಯಿತು. ಅದನ್ನು ಘೋಷಣೆ ಮಾಡಬೇಕಲ್ಲ, ಆ ಘೋಷಣೆಗೆ ಜೆ.ಎಚ್. ಪಟೇಲ್ ಬರಲಿಲ್ಲ, ಮುಖ್ಯಮಂತ್ರಿ ಆಗಿದ್ರು ಅವರು.
ಇದೇ ಕಾರಣ.
ಇದೇ ಕಾರಣ. ಚಾಮರಾಜನಗರಕ್ಕೆ ಹೋದ್ರೆ ಅಧಿಕಾರ ಹೋಗ್ಬಿಡ್ತದೆ. ನಾನು ಅದಾದ್ಮೇಲೆ ಮುಖ್ಯಮಂತ್ರಿ ಆದ್ಮೇಲೆ 15 ಸಾರಿ ಹೋದೆ, ನನ್ನ ಮುಖ್ಯಮಂತ್ರಿ ಹೋನೇ ಇಲ್ಲ. ನೋಡಿ, ಇಂಥವನ್ನೆಲ್ಲ ಈ ಪ್ರತಿಪಾದನೆ ಮಾಡೋದು, ತೋರ್ಸೋದು ಜನಗಳಿಗೆ, ಜನಗಳನ್ನ ದಾರಿ ತಪ್ಪಿಸೋದು, ಅವರ ಮೌಢ್ಯಗಳನ್ನು ಮೂಢನಂಬಿಕೆಗಳನ್ನು ಜನರು ನಂಬ್ಕೊಳ್ಳೋ ರೀತಿ ಮಾಡೋದು, ಇವೆಲ್ಲ ಇರಬಾರ್ದು. ವೈಚಾರಿಕತೆ ಇರಬೇಕು, ವೈಜ್ಞಾನಿಕತೆ ಇರಬೇಕು. ನಾವು ವಿದ್ಯೆ ಕಲಿಯೋದು ಯಾಕೆ ಮತ್ತೆ? ಹಾಗಾದ್ರೆ ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರಲ್ಲ, ಒಳ್ಳೆ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ರೆ ಹೆಂಗೆ? ಒಳ್ಳೆ ಜನರಿದ್ರೆ ಮಾತ್ರ ಒಳ್ಳೆ ಸಮಾಜ ಆಗೋದು, ವೈಚಾರಿಕತೆಯ ಜನ ಇದ್ರೆ ಮಾತ್ರ ಒಳ್ಳೆ ಸಮಾಜ ಆಗೋದು, ವೈಜ್ಞಾನಿಕತೆ ಇದ್ರೆ ಮಾತ್ರ ಒಳ್ಳೆ ಸಮಾಜ ಆಗೋದು. ಆ ವೈಜ್ಞಾನಿಕತೆ ಬೆಳೆಸೋದೇ ಇಲ್ಲ, ವೈಚಾರಿಕತೆ ಬೆಳೆಸೋದೇ ಇಲ್ಲ. ನಮ್ಮ ಶಿಕ್ಷಣನೂ ಅಷ್ಟೇ. ನಾವು ಶಿಕ್ಷಣ ನನಗೆ ಬಹಳ ಆಶ್ಚರ್ಯ ಆಗೋದೇನಪ್ಪ ಅಂತಂದ್ರೆ, ಡಾಕ್ಟರ್ಗಳು ಇಂಜಿನಿಯರ್ಗಳಿರ್ತಾರೆ, ಸೈಂಟಿಸ್ಟ್ಗಳು ವಿಜ್ಞಾನಿಗಳಿರ್ತಾರೆ, ಪ್ರೊಫೆಸರ್ಗಳಿರ್ತಾರೆ, PhD ಮಾಡಿರ್ತಾರೆ. ಇವ್ರು ಯಾರ ಇಲ್ಲಿ PhD ಮಾಡಿರ್ತಾರೆ. ನೀನು ಯಾಕಪ್ಪ ಬಡವ ಆಗಿದ್ಯಾ, ನಿನ್ಗೆ ಯಾಕೆ ಅಂಗಿ ಇಲ್ಲ, ಪಂಚೆ ಇಲ್ಲ, ಚಡ್ಡಿ ಇಲ್ಲ ಅಂತಂದ್ರೆ, ನೀನು ಅವಿದ್ಯಾವಂತನಾಗಿ ಹಾಕಿದ್ಯಾ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೀವಿ ಸ್ವಾಮಿ, ಅದಕ್ಕೋಸ್ಕರ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಈಗ ಅಂತ ಹೇಳೋದು. ಇದು ನಿಜನಾ? ಹೇಳ್ರಿ ನೋಡೋಣ, ಹೇಳ್ರಿ ಪ್ರವೀಣ್ ಶೆಟ್ರಿ.
ಹಾಗಿದ್ರೆ ಅವರು ಇಲ್ಲೇ ಇರಬೇಕಿತ್ತು ಅವರು.
ಹಾಗಂತೇಳಿ ಪತ್ರಿಕೆಲೆಲ್ಲ ಬರೆಯೋದು, ಟಿವಿ ಚಾನೆಲ್ಗಳೆಲ್ಲ ತೋರಿಸೋದು.
It is not correct, it is not scientific, it is not rational. ಕಲಿಬೇಕಲ್ಲ ಅದನ್ನ ಡಾಕ್ಟರ್ಗಳು ಹೇಳೋದು. ನೀನು ಯಾಕಪ್ಪ ಅಂತಂದ್ರೆ ನನ್ನ ಹಣೆ ಬರ ಸ್ವಾಮಿ, ಹಣೆಯಲ್ಲಿ ಬರ್ದಿದ್ದಾನ ದೇವರು, ಹಿಂಗೆ ನೀನು ಹಿಂಗೆ ದುಬೈಗೆ ಹೋಗಿ ಹೋಟೆಲ್ ಮಾಡುವಂತ ಹೇಳಿದಾರ ನಿಮಗೆ?
ಇಲ್ಲ ಇಲ್ಲ, ನಮ್ಮ ಪ್ರಯತ್ನ.
ನಿಮ್ಮ ಪ್ರಯತ್ನ ಅಷ್ಟೇ, ಅವಕಾಶ. ಹಣೆಯಲ್ಲಿ ಬರ್ದಿರೋದು, ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾರೆ. ಬಹಳ ಜನ ವಿದ್ಯಾವಂತರು ಹೇಳೋದು. ನೀವು ಇಲ್ಲಿ ಯಾರು ಹೇಳ್ತಿರೋ ಗೊತ್ತಿಲ್ಲ ನನಗೆ, ಹಣೆ ಬರ ಹೇಳ್ತೀರೋ ಅಂತ ಗೊತ್ತಿಲ್ಲ. ಈಗ ನಮ್ಮ ಮನೆಯಲ್ಲಿ 6 ಜನ ಹುಟ್ಟಿದ್ದೀವಿ ನಾವು. 6 ಜನ ಮಕ್ಕಳು ನಮ್ಮ ತಂದೆ ತಾಯಿಗಳಿಗೆ. ನಮ್ಮ ಅಣ್ಣ 4ನೇ ತರಗತಿವರೆಗೆ ಓದಿ ಬಿಟ್ಬಿಟ್ಟ. ಇನ್ನು ಬಾಕಿ ಇನ್ನು 4 ಜನ ಓದೇ ಇಲ್ಲ. ನಮ್ಮ ಇಬ್ರು ಅಕ್ತಿರು, ಇಬ್ರು ತಮ್ಮದಿರು. ನನಗೆ ನಾನು ಒಬ್ಬನೇ ಲಾ ಓದು ಅಂತ ಹೇಳ್ಬಿಟ್ಟು ಬರೆದ್ಬಿಟ್ನ ಹಣೆಯಲ್ಲಿ ದೇವರು? ಚೀಫ್ ಮಿನಿಸ್ಟರ್ ಆಗಪ್ಪ ನೀನು ಅಂತ ಬರೆದ್ಬಿಟ್ನ? ಇದು ಬರೆಯೋಕೆ ಕೆಲವರು ಟ್ರೈನಿಂಗ್ ಆಗಿರ್ತಾರೆ. ಇವನ್ನೆಲ್ಲ ಬರೆಯಕ್ಕೆ ಹೋಗಬಾರ್ದು ಪತ್ರಿಕೆಗಳು. ನೀವು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು ಅಂತಂದ್ರೆ, ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಜನರನ್ನ ತಯಾರು ಮಾಡಬೇಕು ಅಂತಂದ್ರೆ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಜನರನ್ನ ತಯಾರು ಮಾಡಬೇಕು ಅಂತಂದ್ರೆ ಇವನ್ನೆಲ್ಲ ಬರೀಬಾರ್ದು. ಅದನ್ನೇ ನಂಬ್ಕೊಂಡು ನಂಬ್ಕೊಂಡು ಪಟ್ಟಭದ್ರ ಹಿತಾಸಕ್ತರು ಇದನ್ನೇ ಬಯಸೋದು. ವೆಸ್ಟೆಡ್ ಇಂಟ್ರೆಸ್ಟ್ ಅಂತ ಹೇಳ್ತೀವಲ್ಲ, ಅವ್ರು ಇದನ್ನೇ ಬಯಸೋದು. ಯಾಕಂದ್ರೆ ಇದು ನಂಬ್ಕೊಂಡು ಅವ್ರು ಬರಲೇಬಾರ್ದು ಮೇಲಕ್ಕೆ. ನೂರಾರು ವರ್ಷಗಳಿಂದ ಆಡ್ಕೊ ಬಂದಿದೆ, ಅದಕ್ಕೆ ಜಾತಿಗೆ ಹೋಗಿಲ್ಲ. ಜಾತಿ ಯಾಕೆ ಹೋಗಲ್ಲ ಅಂತಂದ್ರೆ, ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಅದು ಚಲನೆ ರಹಿತವಾದಂಥ ವ್ಯವಸ್ಥೆ, ಚಲನೆ ಇಲ್ಲ. ಯಾವಾಗ ಚಲನೆ ಬರ್ತದೆ ಜಾತಿಗೆ ಅಂತಂದ್ರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸಿಕ್ಕಿದಾಗ, ಅವಕಾಶ ಸಿಕ್ಕಿದಾಗ ಮಾತ್ರ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲವ್ರ ಜಾತಿ ಹೋಗಿ ಹೆಂಗೆ ಹೋಗ್ತದೆ? ಬಸವಣ್ಣ ಎಷ್ಟು ವರ್ಷಗಳ ಹಿಂದೆ ಹೇಳ್ದ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನೀನು ಹೇಳ್ತೀನಿಯ ಹಣೆ ಬರ ಹೇಳ್ತೀಯ ನೀನು? ಹೇಳಲ್ವಾ? ಮತ್ತೆ ಯಾಕೆ ಹಿಂಗಾಗಿದ್ಯಾ?